ಏ ಝಾನ್ಸಿ, ಬ್ಯಾಗ್ ಒಳಗಡೆ ಇಟ್ಟು ಬಂದೇನೆ.
ಮಗು ಅಂಜುನು ಬಂದ್ಲು.
ಲೈ, ಎಲ್ಲ ನಿನ್ನ ಬಾಯ್ ಫ್ರೆಂಡು? ಯಾವ ಮೂವಿ ಥಿಯೇಟರ್ ಹತ್ರ ಇರ್ತಾರಂತೆ, ಬನ್ರಿ ಹೋಗೋಣ ಬೇಗ. ಝಾನ್ಸಿ, ಝಾನ್ಸಿ! ಏ, ಯಾಕೆ ಪವಿ ಅಷ್ಟೊರ ಕಿಚ್ತಾ ಇದೆಯಾ? ಏಯ್, ಕ್ಲಾಸ್ ಶುರುವಾಯ್ತು, ಬನ್ರಿ ಹೋಗೋಣ. ಏ ಪೆದ್ದಿ ಪವಿ, ನಾವು ಯಾವತ್ತಾದ್ರೂ ಕ್ಲಾಸ್ ಬಂದಿದ್ದೀವೇನೆ? ಹಾಂ, ನಿನ್ಗೆ ಹೇಳಿ ಕೇಳ್ದಾಗೆಲ್ಲ ನೋಟ್ಸ್ ಬುಕ್ಕು ಪೆನ್ನು ಎಲ್ಲ ತೆಕ್ಕೊಡ್ತಾ ಇರೋದು ನಾವು. ನೀನು ನೀಟಾಗಿ ಪಾಠ ಕೇಳಿಸ್ಕೊಂಡು ನೋಟ್ಸ್ ಎಲ್ಲ ಮಾಡಿ ನಮಗೆ ಕೊಡೋದಕ್ಕೆ, ಆಯ್ತಾ? ಹೋಗು ಇಲ್ಲಿಂದ. ಈ ವಿಷಯ ಎಷ್ಟು ದಿನದಿಂದ ಹೇಗೆ ಮುಚ್ಚಿಟ್ಟಿದೋ ಮುಂದೆನೂ ಹಾಗೆ ಮುಚ್ಚಿಡ್ಬೇಕು. ನಮ್ಮ ಕ್ಲಾಸಲ್ಲೆಲ್ಲ ಬಂದು ಕೂತ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲಮ್ಮ, ನಮಗಂತೂ ಬೋರ್ ಆಗುತ್ತೆ. ನಾವು ಮೂವಿಗೆ ಹೋಗ್ತಾ ಇದೀವಿ. ಏ ಬಾರೆ ಝಾನ್ಸಿ, ಹೋಗೋಣ. ಯಾವಾಗಲೂ ಇವಳನ್ನೊಬ್ಬಳ ಜೊತೆಗೆ ಹಾಕೊಂತೀಯ. ಇವಳ ವೇಷನಾ? ಕಾಲಲ್ಲಿ ಒಂದು ಜೊತೆ ಚಪ್ಪಲಿನೂ ಇರಲ್ಲ. ಸೊ ಸರಿ, ನೀನು ಹೋಗೆ ಪವಿ, ಹೋಗು. ಅಯ್ಯೋ ಪೆದ್ದಿ, ಇಂಥವ್ರನ್ನ ಜೊತೆಲಿ ಇಟ್ಕೊಬೇಕೆ? ಇವಾಗ ನಾವು ಎಲ್ಲನೂ ಎಂಜಾಯ್ ಮಾಡಕ್ ಹೋಗ್ತೀವಿ. ನೋಟ್ಸ್ ಎಲ್ಲ ಯಾರು ಕೊಡ್ತಾರೆ ನಮಗೆ? ಇವಳೇ ಕೊಡೋದು. ಸುಮ್ಮನೆ ಇರು, ಹಾಗೆಲ್ಲ ಮಾತಾಡಬೇಡ ಅವಳ ಎದುರುಗಡೆ. ಮತ್ತೆ ನೋಟ್ಸ್ ಕೊಡ್ಲಿಲ್ಲ ಅಂತಂದ್ರೆ ಏನು ಮಾಡ್ತೀಯಾ? ಅದು ನಿಜನೇ ಅನ್ನು. ಪವಿತ್ರ ಮೇಡಮ್, ಪವಿತ್ರ ಮೇಡಮ್. ಹಾಂ, ಏನ್ ಸಮ್, ಏನು ಯಾವಾಗಲೂ ಪವಿತ್ರ ಮೇಡಮ್ ಪವಿತ್ರ ಮೇಡಮ್ ಅಂತ ಅವಳಿಂದನೇ ಇರ್ತೀಯಲ್ಲ? ಹಾಂ, ಏಕೆ ನಾವೆಲ್ಲ ಕಾಣಿಸಲ್ವಾ ನಿನಗೆ? ಪವಿತ್ರ ಮೇಡಮ್. ಏಯ್ ಮನೋಜ್, ಯಾಕೋ ಯಾವಾಗಲೂ ಪವಿಯಿಂದನೇ ಸುತ್ತಾಡ್ತೀಯಾ? ಹಾಂ, ನಾವು ನೋಡು ಎಷ್ಟು ಚೆನ್ನಾಗಿದ್ವಿ, ಅವಳಿಗಂತೂ ಏನೂ ಗತಿ ಇಲ್ಲ. ನಾವಂತೂ ತುಂಬ ಶ್ರೀಮಂತರು, ನಮ್ಮನ್ನು ಮಾತಾಡ್ಸು. ನಾನು ಇಲ್ಲಿ ಯಾರನ್ನೂ ಮಾತಾಡ್ಸೋಕ್ಕೂ ಯಾರ ಜೊತೆ ಸುತ್ತಾಡೋಕ್ಕೂ ಬಂದಿಲ್ಲ. ನನಗೆ ನೋಟ್ಸ್ ಬೇಕಿತ್ತು, ಪವಿತ್ರ ಅವ್ರ ಹತ್ರ ಸಿಗುತ್ತೆ, ಅದಕ್ಕೆ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ. ಸುಮ್ಮನೆ ನೀವು ಇಲ್ದಿದ್ದೆಲ್ಲ ಕಲ್ಪನೆ ಮಾಡ್ಕೋಬೇಡಿ. ಆದರೂ ನೀನು ತುಂಬ ಚೆನ್ನಾಗಿದ್ಯಾ ಕಣೋ, ನೀನಂದ್ರೆ ನಂಗೆ ತುಂಬ ಇಷ್ಟ. ಏ ಝಾನ್ಸಿ, ಯಾಕೆ ನಾನು ಇಷ್ಟಪಡ್ತಾ ಇರೋ ಹುಡುಗನ ನೀನು ಇಷ್ಟಪಡ್ತೀಯಾ? ಹಾಂ ಪವಿತ್ರ ಮೇಡಮ್. ಓ ಮನೋಜರೇ, ಹೇಳಿ. ನಾನು ಅವತ್ತು ಹೇಳಿದ್ನಲ್ಲ ಮೇಡಮ್ ಅಂತ ಕರಿಬೇಡಿ, ಪವಿ ಅಂತ ಕರೀರಿ ಅಂತ. ಏನು ವಿಷಯ ಹೇಳಿ? ಮೇಡಮ್, ನಾನು ಹೋಟ್ಲಲ್ಲಿ ಕೆಲಸ ಮಾಡೋದು ನಿಮ್ಗೆ ಗೊತ್ತಲ್ಲ, ಕಾಲೇಜಿಗೆ ಬರೋಕ್ಕಾಗಲ್ಲ ಮೇಡಮ್. ಅದಕ್ಕೆ ಎಕ್ಸಾಮ್ ಟೈಮಲ್ಲಿ ಬಂದು ಎಕ್ಸಾಮ್ ಬರೆದು ಹೋಗ್ತೀನಿ. ನನಗೆ ನೋಟ್ಸ್ ಒಂದು ಸ್ವಲ್ಪ ಕೊಡಿ ಮೇಡಮ್. ನೋಟ್ಸು ನಾನು ಬರ್ಕೊಂಡು ನಿಮ್ಗೆ ವಾಪಸ್ ತಂದು ಕೊಡ್ತೀನಿ. ಹೌದಾ, ಸರಿ ಬನ್ನಿ ಕೊಡ್ತೀನಿ. ತುಂಬ thanks madam. Madam ಅಂತ ಕರಿಬೇಡಿ, ಪವಿ ಅಂತ ಕರೀರಿ ಅಷ್ಟೇ ಸಾಕು. ಲೇ ಪವಿ, ಏನು ನೀನು ಒಬ್ಬಳೇ ಕಾಲೇಜ್ಗೆ ಇಂಟೆಲಿಜೆಂಟ್ ಅಂತ ಅನ್ಕೊಂಬಿಟ್ಟಿದ್ಯೇನೆ? ಹಾಂ, ನೋಟ್ಸ್ ಕೊಟ್ಟಾಳಂತೆ ನೋಟ್ಸು. ನಾವೇ ಯಾರ ಹತ್ರ ಆದ್ರೂ ಬೇರೆಯವ್ರ ಹತ್ರ ಈಸ್ಕೊಡ್ತೀನಿ, ಇಲ್ಲಿಂದ ಜಾಗ ಖಾಲಿ ಮಾಡೆ ನಡಿಯೇ. ದೊಡ್ಡದಾಗಿ ಬಂದ್ಬಿಡ್ತಾಳೆ ಎಲ್ಲದಕ್ಕೂ. ಏ ಮನೋಜ್, ಬಾರೋ ಮೂವಿಗೆ ಹೋಗೋಣ. ಮೂವಿ ಚೆನ್ನಾಗಿದೆಯಂತೆ, ಭೀಮಾ ಮೂವಿ. ಬರ್ತೀಯಾ? ಪವಿತ್ರ ಮೇಡಮ್, ನೀವು ಬರ್ತೀರಾ ಮೂವಿಗೆ ಹೋಗೋಣ? ಇಲ್ಲ ಮನೋಜ್, ನಂಗೆ ಆ ಥರ ಎಲ್ಲ ಮೂವಿಗೆಲ್ಲ ಹೋಗೋದೆಲ್ಲ ಇಷ್ಟ ಇಲ್ಲ. ನನ್ನ ಕ್ಲಾಸ್ ಇದೆ, ನಾನು ಕ್ಲಾಸ್ಗೆ ಹೋಗ್ಬೇಕು. ನಿಮಗೆ ನೋಟ್ಸು ನೀವು ಹೋಟ್ಲಲ್ಲಿ ಇರ್ತೀರಲ್ಲ, ಹೋಗೋಗ ಮನೆಗೆ ಹೋಗೋ ಕೊಟ್ಟು ಹೋಗ್ತೀನಿ ಹೋಗಿ. ಸರಿ ಮೇಡಮ್ ಆಯಿತು, ಮಿಸ್ ಮಾಡದೆ ಕೊಟ್ಟೋಗಿ ಮೇಡಮ್, ನೋಟ್ಸ್ ಬೇಕು ನನಗೆ. ಸರಿ ಮನೋಜ್ ಆಯಿತು. ಏ ಮನೋಜ್ ಬಾರೋ ಮೂವಿಗೆ ಹೋಗೋಣ, ನಾನು ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ ಮೂವಿಗೆ ಹೋಗೋಣ ಬಾರೋ ಬಾರೋ ಅಂತ, ನೀನು ಬರೋದೇ ಇಲ್ಲ. ಏ ಮನೋಜ್, ಎಲ್ಲ ನೋಡ್ತಾ ಇದೀಯಾ? ಏಯ್ ಏ ಬಾರೋ ಝಾನ್ಸಿ, ಹೋಗೋಣ ನಾವು. ಏ ಅಂಜು, ಬರಲ್ವೇನೆ ಮೂವಿಗೆ? ಎಷ್ಟೊತ್ತಿದೆ ನಾನು ಕಾಯ್ತಾ ಇರೋದು ನಿಮಗೆಲ್ಲ. ನಡಿಯೋ ಹೋಗೋಣ.
ಏ ಝಾನ್ಸಿ, ಬಾರೆ ಹೋಗೋಣ.
ಲೇ ಏನಕ್ಕ ಇಷ್ಟ ತಪ್ಪಲೆ ಎತ್ಕೊಂಬತ್ತಾ ಇದೆಯಾ? ಹಾ.
ನಮ್ಮ ಅಮ್ಮನ ಹೇಳಿದ್ ನಿಜವೇ, ಈ ಕಿವುಡಜ್ಜಿ ಬಾಗ್ಲಾಗೆ ಬಿದ್ದಿರ್ತಾಳೆ ಅಂತ. ಅಯ್ಯ, ಏನ್ ಮಾಡೋದು ಇವಾಗ? ಯಮುನ ಬಡ್ಕೊಂತ ಇರ್ತಾಳೆ. ನಾನು ಕಲ್ದಿರ ಹೊರಟೋಗ್ಬಿಡ್ತೀನಿ ಒಳಕ.
ಕೇಳಿಸ್ತಾ ಇಲ್ಲ ನನ್ನ ಕಿವಿಗ್ಲ? ಏನಕ್ಕ ಎತ್ಕೊಂಡು ಹೋಗ್ತಾರೆ ತಪ್ಪಲೆ ನೀನು?
ಪರಜ್ಜಿ,
ನೋಡ್ದೆ ಇವನು ಇಟ್ಕ ಸರ್ಕ ಬಂದಿರೋ ನನ್ನ ಮಗ ನಾನು ಮಾತಾಡ್ಸ್ತಾ ಇದ್ರು ಹಂಗೆ ಹೋಗಿರೋದು. ಲೇ, ಏನಕ್ಕ ಬಂದಿರೋದು ನೀವು? ಅವಳಿಲ್ಲ ಬರ, ಎತ್ತ ಹೋಗೋಳೆ, ಬರ. ಇಷ್ಟ ಏನಕ್ಕ ಬಂದಿರೋದ?
ಅನ್ನನೂ ಸಾರು ಬೇಕು ಅದಕ್ಕ.
ಹಲೋ, ಮಾಡಿರೋ ಸಾರೆಲ್ಲ ನಿಮ್ಗೆ ಕೊಟ್ಬಿಟ್ರೆ ನಾವೇನ ತಿನ್ನೋಣ? ಉಪ್ಪಿಟ್ಟು ತಿನ್ನೋಣ? ಹಾ, ನಡಿಯ ಇಲ್ಲಿಂದ, ನಡಿಯಲೇ.
ಮಾವು ಹೋಗಮ್ಮ, ಹೋಗಮ್ಮ, ನಮ್ಮ ಅಮ್ಮನ ಹೇಳಿದ್ದ. ಹೋಗಿ ಅನ್ನನೂ ಸಾರು ಇಸ್ಕೊಂಡ್ ಹೋಗು ಅಂತ ಹೇಳಿದ್ ನಮ್ಮ ಅಮ್ಮನ. ನಾನು ಇಸ್ಕೊಂಡು ಹೋಗ್ತೀನಿ, ನಿನ್ ತಾತ ನೀನ್ ಬಾಯ್ ಮುಚ್ಕೊಂಡು ಬಿದ್ದಿರತ್ತ. ಪಾರಜ್ಜಿ, ಸಾರಂತೆ ಕೊಡ್ಬಾ ನಮ್ಮ ಅಮ್ಮನ್ ಅನ್ನನೂ ಸಾರು.
ಲೇ, ಏನ್ ಮಾಡ್ತಾಳೆ ನಿಮ್ಮ ಅಮ್ಮನ?
ಮನೇಲಿ ಒಳ್ಳೆ ಕೊಡ್ಬೇಕಂತೆ, ಕೊಡ್ಬಾ ಜೈ.
ಏ, ಇನ್ನ ಮಾಡಿಲ್ಲ, ಇರ ಮಾಡಿ ಕೊಡ್ತೀನಿ. ಕೂತ್ಕ ಅಷ್ಟೊಕ್ಕ ಅಜ್ಜಿ ಹತ್ರ ಕೂತ್ಕೊಂಡು ಮಾತುಗಳು ಹೇಳ್ತಾ ಇರು. ಅಕ್ಕರ್ ಬೇನ್ ಸ್ವಲ್ಪ ಎಷ್ಟು ಬೇಕಾಗಿತ್ತು, ಹೋಗಿದ್ನಿ. ಕೂತ್ಕೊಂಡು ಮಾತುಗಳು ಹೇಳ್ತಾ ಇರು, ಮಾಡ್ಬಿಟ್ಟು ಕೊಡ್ತೀನಿ.
ಏ ಹೋಗಜ್ಜಿ, ಅಜ್ಜಿ, ಹೋಗಜ್ಜಿ, ಈ ಅಜ್ಜಿ ಹತ್ರ ಮಾತುಗಳೆಲ್ಲ ಹುಚ್ಚಿಸ್ಬಿಡ್ತಾಳೆ ನಂಕ. ನಾನ್ ದೂರ ಎಲ್ಲನ ಕುತ್ಕೊಂತೀನಿ, ಬಿರಿ ಮಾಡಾಗ.
ಹಾ, ಇರಪ್ಪ, ಮಾಡ್ತೀನಿ.
ಅಕ್ಕನಿಗೆ ಅಮ್ಮನ ಹೆಂಗ್ ನೋಡ್ತಾಳೆ, ದೆವ್ವ ನೋಡ್ತಾನೆ. ಅಯ್ಯಯ್ಯ, ಅಕ್ಕನ ಉಪಯೋಗಿಸಿ ಹಾಕಿರೋದಕ್ಕೂ ಆ ಅಮ್ಮನ ಅದು ಹತ್ತು ನೋಡ್ತಾಳೆ, ನಂಗೆ ಒಂದು ಕಾಣಿಸೋದೇ ಇಲ್ಲ.
ಲೇ, ಹೋಗ ಮನ್ಕ. ಎಷ್ಟು ತಪ್ಪು ತಪ್ಪಲೆ ಎತ್ಕೊಂಡ್ ಬಂದಿದ್ಯಾ ನೋಡ. ಹೋಗ್ ಮನ್ಕೋಗ. ಅವಳಿನ್ನ ಅಡ್ಗೆನೂ ಮಾಡಿಲ್ಲ, ಏನು ಮಾಡಿಲ್ಲ, ನಂಬಿಕೆ ಮಾಡಿಲ್ಲ, ನಿಂಗೆ ಬೇರೆ ಕೊಡ್ತಾಳೆ. ಹೋಗ ಮನ್ಕ. ಆ ಬೇಸನ್ ನೋಡಿ ಎಷ್ಟು ತಪ್ಪು ಎತ್ಕೊಂಡ್ ಬಂದವನೆ. ಬೇಸನ್ ಸ್ಟೀಲ್ದು, ಇದ್ರ ತುಂಬಾ ಸಾರ್ ಬೇಕು ಅಂತ. ಓಹೋ ಹೋ, ಹಾಕ್ಬೇಕು ಒಂದು 10 ಕೆಜಿ ಬೇಳೆಕಾಳು, 10 ಕೆಜಿ ತರಕಾರಿ, ಅದ್ರ ತುಂಬಾ ಸಾರ್ ಬೇಕಂತಂದ್ರೆ. ಇವಳು ಅವಳೆಲ್ಲ ನಮ್ಮ ಮನೆಗೆ ನೋಡ, ಅವಳು ಕರೆಕ್ಟಾಗಿದ್ದಿದ್ರೆ ಇವರೆಲ್ಲ ಏನಕ್ಕೆ ಬರೋರು ನಮ್ಮ ಮನ್ಕ? ಸಾರು ಕೊಟ್ರೆ, ಇಟ್ಟು ಕೊಟ್ರೆ, ಸೊಪ್ಪು ಕೊಟ್ರೆ ಅಂತ. ಅವಳೊಬ್ಳು ಕರೆಕ್ಟಾಗಿಲ್ಲ. ಏನ್ ಮಾಡೋದು ನನ್ನ ಹಣೆ ಬರ. ನನ್ನ ಮನೆನೇ ತೊಳಿತಾವಳು ತೊಳಿತಾವಳು ತೊಳಿತಾಳೆ, ಸೋಪು ಸೊರ್ಪು ಹಾಕಿ ತೊಳಿತಾವಳೆ ಹಂಗೆ.
ಮಾವ್, ಬಾಯ್ ಮುಚ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ? ಯಾವಾಗ ನೋಡು ಒಟ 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 ಅಂತ ಇರ್ತೀಯ, ವಾಸನೆ ಗೊಂಡು ಕಪಲಕ್ ನೋಡ್ಕೊಳಂಗೆ. ಆ?
ಅವ್ನು ಕೂತಿರೋದು ನೋಡು, ಕಪಲಕ್ಕನ್ ಕೂತಂಗೆ. ಲೇ ಕಪಲಕ್ಕ, ಲೇ, ಎತ್ಕೊಂಡು ಹೋಗ್ತೀಯಲ್ಲ ಮನಕ್ಕೆ, ಎತ್ತು ಬಿಸಾಕ್ಲ. ಆವಾಗಿಂದ ಒಂದು 100 ಮಾತು ಮಾತಾಡಿದೀನಿ, ಏನನ ಒಂದು ಮಾತು ಮಾತಾಡಿದ್ಯಾ? ಮಾತಾಡಿದ್ಯೇನಾ?
ಬಾಯ್ ಕಿತ್ತ ಹಂಗ್ ಬಡ್ಕೊಂತಾನೆ ಇದ್ದೀನಿ, ನೀನ್ ಕೇಳ್ಸಿದ್ರೆ ತಾನೇ ಕಿವಿಡಿ ನೀನು, ಕಿವಿಡತ್ತಿ ನೀನು.
ನೋಡ್ದ ಈ ಊರಾಗಿನ ಜನಕ್ಕ ನಾನಂದ್ರೆ ಎಷ್ಟು ಅಗ್ವ. ಆ ಎಷ್ಟು ಜನ ಮಾತಾಡಿಸ್ತೀನಿ ದಿನಕ್ಕ, ಯಾರನ ಒಬ್ರನ ಏನಜ್ಜಿ ಅಂತ ಮಾತಾಡ್ಸೋದ್ ಬೇಡ. ದುರಂಕಾರಗಳು, ಏನ್ ಮಾಡ್ತೀಯ? ನಮ್ಮ ಕಾಲದಾಗ ಈ ಬಾಳೆಗಳು ಬಾಳಿಲ್ಲಪ್ಪ ನಾವು.
ಮಾವ್, ಎಲ್ಲಾರು ಮಾತಾಡ್ತಾರೆ, ನೀ ಮಾತಾಡಿದ ತಕ್ಷಣ. ನಿನ್ ಕೇಳ್ಸೈತಲ್ಲ ಕಿವಿಗ್ಲಾ?
ನಿಂಗೆ ಎಷ್ಟು ದುರಂಕಾರ ನೋಡ್ದೇನಾ? ಆವಾಗಿಂದ ಮಾತಾಡಿಸ್ತಾ ಇದ್ದೀನಿ, ಮಾತಾಡ್ದೇನೋ?
ಥೂ, ಈ ಅಮ್ಮನ್ ಜೊತೆ ಮಾತಾಡೋ ಬದಲು ಬಾಯ್ ಮುಚ್ಕೊಂಡು ಈ ಕಡೆ ತಿರ್ಕೊಂಡು ಕುತ್ಕೊಳ್ಳೋದೇ ಮೇಲು.
ನೋಡ್ದೆ ಇವನ ಮುಡ್ಡಿ ಹತ್ತಿ ನನ್ ಕಡೆಗೆ ಹಾಕ್ಬಿಟ್ಟು ಕೂತಿರೋದು. ಬಲ್ ನನ್ ಮಗನ್ ಲೇ, ನಿಲ್ಲೇ ಗೊಟ್ಟ ಕಬಲಕ್ಕನ್ಲೇ. ಓಹೋ ಬಾರೇ ಜಯ್ಯೇ ಬಾ. ಏನು ಮೊಮ್ಮಗನ್ನ ಸಾರು ಕಳ್ಸಿದ್ಯಾ? ಇದ್ರಷ್ಟು ದೊಡ್ಡದ್ ಕಳ್ಸಕ್ಕಾಗಲ್ಲೇನೆ, ಚಿಕ್ಕದ್ ಕಳ್ಸಿದ್ಯಾ? ಇವಳೊಬ್ಳು ಕಿವಿಡ್ ಮುತ್ಕೆ ಕುತ್ಕೊಂಡು ನಮ್ಮ ಪ್ರಾಣ ತಿಂತಾಳೆ. ಲೇ, ಯಾಕ ಎಷ್ಟೊತ್ತಾಯ್ತು ಬಂದು? ಓಹೋ, ಇವಳು ಬಂದ್ಬಿಟ್ಲು ನಿರ್ಮಲಿ. ಏನೇ ಬಾರ ಇಲ್ಲಿ, ಯಾವಳ ನಿರ್ಮಲಿ? ನಿಂಗೇನ್ ಬಂದಿರೋದ? ಬಡ್ಕೊಂಡು ಹಂಗ ಸಾಯ್ತಾ ಇದೀಯಾ? ಯಾವಾಗ್ಲೂ ವಟ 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 ಅಂತ ಇರ್ತೀಯ. ಅದೇ ತರ ಹೋಗಕ್ ಸಾಯಕ್ಕಾಗಲ್ಲ. ಬಾಗ್ಲ ಕೂತ್ಕೊಂಡ್ಬಿಡ್ತಾಳೆ, ಹೋಗೋರ್ನ ಬರೋರ್ನ ಎಲ್ಲ ಮಾತಾಡ್ಸ್ಕೊಂಡು. ಬಾಯ್ ಮುಚ್ಕೊಂಡು ಕೂತ್ಕತ್ತ. ಲೇ, ಯಾವನ ಕಪ್ಪಲ್ನಾಕದಾನ? ಏನ್ ಕೈ ಇಷ್ಟಪ್ಪನ್ ತಪ್ಪಲೆ ಎತ್ಕೊಂಡ್ ಬಂದಿರೋದು ಇವ್ರ ಮನೆ ಹತ್ರಕ್ಕ?
ಅನ್ನ ಸಾರು ಕೊಡೋದಕ್ಕ.
ಮನೆಗೆ ಮಾಡಿಲ್ಲೇನಾ? ಮಾಡಿಕ್ಕಿದ್ದೀರಲ್ಲ, ತಿಂದಿರ ಏನೋ ನಿಕ ಬಂದಿರೋದು ಬರಬಾರ್ದು. ಏನಕ್ಕೆ ಇವ್ರ ಮನೆ ಹತ್ರಕ್ಕೆ ಬಂದಿರೋದಾ? ಲೇ ಹೋಗಿ, ಲೇ ಹೋಗಿ, ನಿನ್ ಸಾರು ಯಾರು ಬೇಕು? ಇಲ್ಲಿ ಇಟ್ಟಿದ್ರೆ ಅಲ್ಲಿ ಹೋಗ್ತದೆ ಒಂದ್ ಮೈಲಿ. ಆ ಬಡ್ಕಲ್ ಸಾರು ಯಾಕೆ ಬೇಕು? ನನಗೆ ಬೇಕಾಗಿಲ್ಲ. ಪಾರಕ್ನವ್ರ ಮನೆಗ ನಾನು ಈಸ್ಕೊಂಡು ಹೋಗಿ ತಿಂತೀನಿ ಹೋಗು. ಅದ್ಯಾಕೆ ಹಿಂಗೆ ನನ್ನ ಮಾನ ಮರ್ಯಾದೆ ತೆಗೆದು ಸಾಯ್ತಾ ಇದೀಯ ನೀನು? ಊರಾಗ ಎಲ್ಲರಿಗೂ ಸಾವು ಬರ್ತದೆ, ನಿಂಗೆ ಬರಲ್ಲ. ನೀನು ಒಟ್ಟು ಹೋಗ. ಮನೆಗಿರೋದನ್ನ ತಿನ್ನಕ್ಕೆ ನಿಂಗೆ ಬಂದಿರೋದಾ? ಇವತ್ತು ಸಾಯಂಕಾಲ ನಿನ್ ಮಗನ್ ಬರ್ಲಿ, ಹೇಳ್ತೀನಿ ಇರು ನಿನ್ ಮೇಲೆ. ಹೇಳಿದ್ರೆ ಹೇಳ್ತೀಯ, ಹೋಗಲೇ ಹೋಗಿ. ಹೇಳಿದ್ರೆ ಹೇಳ್ತೀಯಾ? ಹೋಗು ಹೋಗು, ಬಾಯಿ ಮುಚ್ಕೊಂಡು ಕೆಲ್ಸಕ್ಕೋಗ್ಬೇಕೇನೋ ಹೋಗು. ನೀನು ಮಾಡೋ ಹಬ್ಬ ಅಡ್ಕಲ್ ಸಾರು ಯಾವಾಗ ತಿಂತಾಳೆ? ಒಂದು ಬೆಳೆಕಾಳಿಲ್ಲ, ಒಂದು ತರಕಾರಿ ಇಲ್ಲ, ಅದು ನಂಗೆ ತಿನ್ ಸಾಯೋದ? ಅಲ್ಲಿ ಇಲ್ಲಿ ಮನೆಗಳೇ ಕುತ್ಕೊಂಡು ಕಾಲಕ್ಕೆ ಬರಲ್ಲ. ನನ್ನ ಜೊತೆ ಕೆಲ್ಸಕ್ಕೆ ಬಂದ್ರೆ ಆಗಲ್ಲ. ಮೂರ್ ಕಾಸು ಸಂಪಾದನೆ ಆಗ್ತದೆ, ತಕೊಂಬಂದು ರುಚ್ಕ ಮಾಡ್ಕೊಂಡ್ ತಿಂದ್ರೆ ಆಗಲ್ಲ. ಒಬ್ಳು ಅದ್ಲಾಡ್ಬೇಕು ಎಲ್ಲದಕ್ಕೂ. ಅಲ್ಲಿ ಇಲ್ಲಿ ಕುತ್ಕೊಂಡು ಕಾಲಾಕೋ ಬದ್ಲು ಅವ್ರ ಮನೆಗೆ ಏನ್ ಬಂದದೆ, ಅವ್ರ ಮನೆಗೆ ಏನ್ ಬಂದದೆ ಅಂತ ನೋಡ್ಕೊಂಡೆ ಇರು. ಇಬ್ರು ಮಾನವಾಗಿ ತಪ್ಪಲೆ ಎತ್ಕೊಂಡು ಮನ್ಕೋದ್ರು ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಗಾಶ ಬಿಡ್ಸ್ಬಿಡ್ತೀನಿ. ನಡೀರೆ. ಏ, ಯಾವ ನನ್ನ ಕಪಲಕ್ನ ಎದ್ದೇಳ ಮಲ್ಕ, ಎದ್ದೇಳ. ಅದ್ಯಾರು ನೆಗೆದು ಬಿದ್ದು ಹೋಗೋರೆ? ಎಲ್ಲ ಮೌನಾಚರಣೆ ಮಾಡ್ತಾ ಇದ್ದೀರಿ? ಹಾ, ಅಯ್ಯ ನೀನು ಒಟ್ಟುರ್ದೋಗ ಬಾಕಿ ಹಂಗೆ ಬಡ್ಕೊಂತ ಇದ್ದೀನಿ. ಮೌನಾಚರಣೆ ಅಂತ ಮೌನಾಚರಣೆ ಮುಸ್ಲಿಕ. ಏನೋ ಸಾರು ಬೇಕಂತಂದ್ರೆ ಏನೋ ಒಂದಿಷ್ಟು ತಪ್ಪನ ಬಟ್ಲಾಗ ಹೋಗಿ ಹಾಕ್ಸ್ಕೊಂಡ್ ಬರೋದುಂಟು. ಏನು ಇಷ್ಟು ದೊಡ್ಡ ಬೇಸನ್ನ ಕಟ್ಕಳ್ಸೋದ್ ನೀನು? ಹಾ, ಮಾನ ಮರ್ಯಾದೆ ಇದ್ದೋಳ್ ನೀನು. ಏಯ್ ಅತ್ತೆ ಅನ್ನೋದು ಮರ್ಯಾದೆ ಇಲ್ಲಿ. ನಡಿಯ ಇಲ್ಲಿಂದ. ನನ್ನ ಇಷ್ಟ, ನಾನು ಎಷ್ಟು ತಪ್ಪು ತಪ್ಪಲನ್ನ ಎತ್ಕೊಂಬತ್ತೀನಿ. ನೀನೇ ಅವಳೆ ಕೇಳಕ ನನ್ನನ್ನ? ನನ್ನ ಇಷ್ಟ, ನನ್ನ ಮನೆ, ನನ್ನ ಸಂಸಾರ, ನಿನ್ ಕೇಕೆ ಬೇಕು? ಏ ನೀನು ಒಟ್ಟುರ್ದೋಗ ಎಲ್ಕನ ಹೋಗು, ಹೋಗಿ ಎಲ್ಲ ಹೋಗಿ ವೃದ್ಧಾಶ್ರಮದಾಗ ಸೇರ್ಕೊಂಡ್ಬಿಡೋಗು. ನಿಂದೊಳ್ಳೆ ಕಾಟ ಹೋಗೋದು ನಂಕ. ನಾನೇಕೆ ಹೋಗ್ಲಿ ಮನೆ ಬಿಟ್ಟು? ನೀನೇ ಹೋಗಿ, ನಿನ್ ಗಂಡ ಕರ್ಕೊಂಡು ಎತ್ತನ ಬೇರೆ ನಾಶವಾಗಿ. ನನ್ನ ಜೊತೆಗೆ ಯಾರು ಇರ್ಬೇಡ್ರಿ.